ಜ್ಞಾನ ಭಕ್ತಿ ವೈರಾಗ್ಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಎಂದಿನಂತೆ ವಿಷ್ಣು ಸಹಸ್ರನಾಮದ ಅರ್ಥಚಿಂತನೆ ಹಾಗೂ ನಾವು 27 ಶ್ಲೋಕ 108 ಪಾದಗಳಿಗೆ ಅನ್ವಯವಾಗುವಂತಹ ಶ್ಲೋಕದೊಂದಿಗೆ ಅರ್ಥಸಹಿತವಾಗಿ ನಾವು ತಿಳಿದುಕೊಳ್ತಾ ಇದ್ದೀವಿ. ಈಗಾಗಲೇ ನಾವು ಮೇಷರಾಶಿ ಅಶ್ವಿನಿ ನಕ್ಷತ್ರದ 4 ಪಾದಗಳು, ಹಾಗೆ ಮೇಷರಾಶಿ ಭರಣಿ ನಕ್ಷತ್ರದ 4 ಪಾದಗಳು, ನಂತರ ಬಂದಿರುವ ಮೇಷರಾಶಿ ಕೃತಿಕಾ ನಕ್ಷತ್ರದ ಮೊದಲನೇ ಮತ್ತು ಎರಡನೇ ಪಾದದ ಶ್ಲೋಕದ ಅರ್ಥವನ್ನು ಶ್ಲೋಕವನ್ನು ತಿಳ್ಕೊಂಡಿದ್ದೀವಿ. ಈಗ ಮೇಷರಾಶಿ ಕೃತಿಕಾ ನಕ್ಷತ್ರದ ಮೂರನೇ ಪಾದದ ಶ್ಲೋಕ ಇವತ್ತಿನ ದಿನ ನೋಡೋಣ. ಪ್ರತಿಯೊಬ್ಬರೂ ಕೂಡ ಸಮಯದ ಅಭಾವದ ಇರುವ ಕಾರಣ ಆ ರಾಶಿಗೆ ಆ ನಕ್ಷತ್ರದ ಅನುಗುಣವಾಗಿ ಇರುವಂತಹ ಶ್ಲೋಕವನ್ನು ಹೇಳ್ಕೊಳ್ಳಿ. ದಿನ ಪ್ರತಿನಿತ್ಯ ಸಾಧ್ಯವಾದರೆ ಎಲ್ಲ ಶ್ಲೋಕವನ್ನು, ವಿಷ್ಣು ಸಹಸ್ರನಾಮದ ಶ್ಲೋಕವನ್ನು ಹೇಳ್ಕೊಂಡ್ರೆ ಒಳ್ಳೆಯದು. ಸಾಧ್ಯ ಆಗಲಿಲ್ಲ ಅಂದರೆ ತಮಗೆ ಅನ್ವಯ ಆಗುವಂತಹ ಶ್ಲೋಕವನ್ನು ಹೇಳ್ಕೊಳ್ಳಿ ಭಕ್ತಿಯಿಂದ, ಅದರ ಅರ್ಥದೊಂದಿಗೆ ಒಂದು ಬಾರಿ ಅರ್ಥವನ್ನು ತಿಳ್ಕೊಂಡ್ರೆ ಸಾಕು, ನಾವು ಶ್ಲೋಕವನ್ನು ಹೇಳ್ಕೋಬೇಕಾದ್ರೆ ಆ ಅರ್ಥ ನೆನಪಾಗತ್ತೆ. ಆಗ ಒಂದು ಪದದ ಅರ್ಥದ ಹಿಂದೆ 1000 ಪದದ ಒಂದು ನಿಯೋಜನೆ ಇದೆಯಂತೆ. ಆದ್ದರಿಂದ ಎಲ್ಲ ಶ್ಲೋಕದ ಅರ್ಥ ಸಹಿತವಾಗಿ ತಿಳ್ಕೊಳ್ಳೋದು ಬಹಳ ಮುಖ್ಯವಾಗಿದೆ. ಇದನ್ನು 21 ಬಾರಿ ಬೆಳಗ್ಗೆ ಆಗಲಿ ಸಂಜೆ ಆಗಲಿ ಅಥವಾ ನೀವು ಯಾವಾಗಲ ಫ್ರೀ ಆಗಿರ್ತೀರೋ ಆವಾಗನೇ ಈ ಶ್ಲೋಕವನ್ನು ಪಠನೆ ಮಾಡ್ಕೊಳ್ಳಿ. ನಿಮ್ಮ ಸರ್ವ ತೊಂದರೆಗಳಿಗೂ ಸರ್ವ ರೋಗಗಳಿಗೂ ಸರ್ವ ಭಯಕ್ಕೂ ಒಂದು ರಾಮಬಾಣವಾಗಿದೆ. ಇದು ವೈಜ್ಞಾನಿಕವಾದ ಒಂದು ಸವಾಲಾಗಿದೆ. ಸವಾಲಿನ ಜೊತೆಗೆ ಇದು ಪ್ರೂವ್ ಆಗಿದೆ. ಇದಕ್ಕೆ ಎಷ್ಟೋ ಎವಿಡೆನ್ಸ್ಗಳು ಇರೋದ್ರಿಂದ ಕಲಿಯುಗದಲ್ಲಿ ವಿಷ್ಣು ಸಹಸ್ರನಾಮದ ಶ್ಲೋಕಗಳಿಗೆ ಯಾವ ಸಹಸ್ರನಾಮದ ಶ್ಲೋಕಗಳು ಸರಿಸಾಟಿ ಇಲ್ಲ ಅಂತ ಹೇಳ್ತಾರೆ. ಹಾಗಾದರೆ ಬನ್ನಿ ಮುಂದೆ ಮೇಷರಾಶಿ ಕೃತಿಕಾ ನಕ್ಷತ್ರದ ಮೂರನೇ ಪಾದಕ್ಕೆ ಬರುವಂತಹ ಶ್ಲೋಕ ಯಾವುದು ಅಂತ ತಿಳಿಯೋಣ. ಅದೇ ಅಜ ಸರ್ವೇಶ್ವರ ಸಿದ್ಧ ಸಿದ್ಧಿ ಸರ್ವಾದಿರಚ್ಯುತಃ ವೃಷಾಕಪಿರಮೇಯಾತ್ಮ ಸರ್ವಯೋಗ ವಿನಿಸ್ಮೃತಃ. ಸ್ವಲ್ಪ ಒತ್ತಕ್ಷರಗಳು, ಸ್ವಲ್ಪ ದೀರ್ಘಗಳನ್ನು ಎಚ್ಚರಿಕೆಯಿಂದ ಪಠನೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಇದನ್ನು ಕೆಲವರು 45 ನಿಮಿಷ ತಗೊತಾರೆ ವಿಷ್ಣು ಸಹಸ್ರನಾಮ ದೀರ್ಘವಾಗಿ ಅಚ್ಚುಕಟ್ಟಾಗಿ ಹೇಳೋಕ್ಕೆ. ಅದೇ ಇನ್ನು ಕೆಲವರು ಬರೀ 20 ನಿಮಿಷದಲ್ಲೂ ಮುಗಿಸೋರು ಇದ್ದಾರೆ. ಆದರೆ ಅಲ್ಲಿ ಬರೋ ಪದ ಬಳಕೆ ಎಷ್ಟು ತುಂಬಾ ತಪ್ಪು ಅರ್ಥದಲ್ಲಿ ಪದ ಬಳಕೆ ಆಗಿರುತ್ತೆ ಅಂದರೆ ಅದನ್ನು ಹೇಳದೇ ಇದ್ರೇ ಒಳ್ಳೆಯದು. ಅದಕ್ಕಾಗಿ ಸಮಯ ಕೊಟ್ಟು ಶ್ರದ್ಧೆಯಿಂದ ನೀವು ಟೈಮನ್ನು, ಸಮಯವನ್ನು ನಿಗದಿ ಮಾಡದೆ ಅದನ್ನು ಭಕ್ತಿಪೂರ್ವಕವಾಗಿ ಜ್ಞಾನದಿಂದ ಹೇಳಿ, ಖಂಡಿತವಾಗಲೂ ಅದು ನಿಮಗೆ ಉಚ್ಚಾರಣೆ ಕಷ್ಟ ಆಗೋಲ್ಲ. ಅದೇ ರೀತಿ ಈ ಶ್ಲೋಕವೂ ಕೂಡ ಅಜಹ, ಮೊದಲನೇ ಪದ ಅಜಹ ಅಂತ ಕರೀತಾರೆ. ಅಜಹ ಅಂದರೆ ಯಾರಿಂದಲೂ ಹುಟ್ಟದವನು, ಆದರೆ ಎಲ್ಲರಲ್ಲೂ ಹುಟ್ಟುವವನು ಎಂಬರ್ಥ. ಏನಿದು ವಿಚಿತ್ರವಾಗಿದೆಯಲ್ಲ ಅಂತ ಎಲ್ಲರಿಗೂ ಅನ್ನಿಸ್ಬೋದು. ಅಂದರೆ ಭಗವಂತ ಯಾರಿಂದಲೂ ಹುಟ್ಟಿ ಬರುವ ವಸ್ತುವಲ್ಲ, ಆದರೆ ಬಿಂಬರೂಪನಾಗಿ ಪ್ರತಿಯೊಂದು ಗರ್ಭದಲ್ಲಿ ನೆಲೆಸಿ ಏಕಕಾಲದಲ್ಲಿ ಅನೇಕ ರೂಪಿಯಾಗಿ ಹುಟ್ಟು ಬರುವವನೇ ಅಜಹ. ಗರ್ಭಿಣಿಯ ಹೊಟ್ಟೆ ಹಾಗೂ ದೇವರ ಗುಡಿಯಲ್ಲಿ ಮುಖ್ಯ ಮೂರ್ತಿ ಇರುವ ಸ್ಥಳ, ಇವೆರಡನ್ನೂ ಗರ್ಭ ಅಂತ ಕರಿತೀವಿ. ಗರ್ಭ ಎನ್ನುವ ಏಕಪದದಿಂದ ಸಂಬೋಧಿಸುತ್ತಾರೆ, ಯಾಕಂದರೆ ಬೇರೆ ಪದ ಇದಕ್ಕೆ ಲಭ್ಯ ಇಲ್ಲ. ಸಮಾನಾರ್ಥಕ ಪದ ಲಭ್ಯವಿಲ್ಲದ ಕಾರಣ ನಾವು ಗರ್ಭ ಅಂತಲೇ ಕರಿತೀವಿ. ದೇವಸ್ಥಾನದ ಗರ್ಭಗುಡಿಯಲ್ಲಿರುವ ಮೂರ್ತಿಯಲ್ಲಿ ಆಹ್ವಾನ ಮಾಡಿದಾಗ ದೇವರ ಆಗಮನವಾದರೆ ಗರ್ಭಿಣಿಯ ಗರ್ಭದಲ್ಲಿ ಭಗವಂತ ಬಿಂಬರೂಪವಾಗಿ ನೆಲೆಸಿ ಜನಿಸುತ್ತಾನೆ. ಇಂತಹ ಭಗವಂತನೇ ಅಜಹ. ಅಜಹ ಅಂದರೆ ಆದಿ ಅಂತ್ಯ ಯಾವುದೂ ಇಲ್ಲದವನು, ಯಾರಿಂದಲೂ ಹುಟ್ಟದವನು, ಆದರೆ ಎಲ್ಲರಲ್ಲೂ ಹುಟ್ಟುವವನೇ ಎಂಬರ್ಥ. ಎರಡನೇ ಪದ ಸರ್ವೇಶ್ವರ. ಯಾರು ತನ್ನನ್ನು ಭಕ್ತಿಯಿಂದ ಕರೆಯುತ್ತಾರೋ ಅಂಥವರಿಗೆ ಸದಾಕಾಲ ಲಭ್ಯವಿರುವ ಎಲ್ಲ ಈಶ್ವರರ ಈಶ್ವರ ಸರ್ವೇಶ್ವರ. ಈಶ್ವರ ಅಂದರೆ ನಾವು ಮನೋನಿಯಾಮಕರಾದ ರುದ್ರದೇವರನ್ನು ನಾವು ನೆನಿತೀವಿ. ಆದರೆ ಈಶ್ವರಂಗೆ ಸರ್ವೇಶ್ವರ ಅಂತ ನಾವು ಕರಿಬೇಕಾದ್ರೆ ಅದು ಭಗವಂತನಿಗೆ ಇರುವಂತಹ ಸರ್ವೇಶ್ವರ ಎಂಬ ನಾಮದಿಂದ ಮಾತ್ರ. ಮೂರನೇ ಪದ ಸಿದ್ಧ. ಈ ಜಗತ್ತಿನಲ್ಲಿರುವಂತಹ ಎಲ್ಲ ಶಾಸ್ತ್ರ ಹಾಗೂ ವೇದಗಳು ಸರ್ವ ಸಿದ್ಧಾಂತ ಭಗವಂತನನ್ನು ಹಾಗೂ ಅವನ ಅವ್ಯಯಗಳನ್ನು ಮತ್ತು ತತ್ವಗಳನ್ನು ತಿಳಿಸುತ್ತವೆ. ಈ ಎಲ್ಲ ವೇದ ಶಾಸ್ತ್ರಗಳ ಮೂಲನಾಗಿರುವಂತಹ ಭಕ್ತರ ಹೃದಯ ನಿವಾಸಿಯೇ ಪರಮ ಪುರುಷಾರ್ಥ ರೂಪ ಸದಾ ಏಕರೂಪನಾಗಿರುವನೇ ಭಗವಂತ ಸಿದ್ಧ. ಎಷ್ಟು ಚಂದವಾಗಿ ಇದನ್ನು ವರ್ಣನೆ ಮಾಡಿದ್ದಾರೆ ನೋಡಿ. ಪ್ರತಿಯೊಂದು ಅರ್ಥಕ್ಕೂ ಅದರದೇ ಆದ ಒಂದು ಚಿಂತನೆ ಇದೆ. ನಂತರ ಬರುವ ಪದ ಸಿದ್ಧಿಹಿ. ಸಿದ್ಧಿಹಿ ಅಂದರೆ ಕಾರ್ಯಸಿದ್ಧಿಹಿ ಅನ್ನೋದನ್ನು ನಾವು ಕೇಳಿದ್ದೀವಿ. ಆದರೆ ಸಮಸ್ತ ಪುರುಷಾರ್ಥ ಸಿದ್ಧಿ ಯಾರಿಂದ ಆಗುತ್ತದೆಯೋ ಅವನೇ ಸಿದ್ಧಿಹಿ. ಸಮಸ್ತ ಕಾರ್ಯಗಳ ಸಿದ್ಧಿದಾಯಕನಾದ ಭಗವಂತ ಸಿದ್ಧಿಹಿ. ನಾವು ಯಾವಾಗಲೂ ಸಿದ್ಧಿ ಅಂದರೆ ಒಂದು ದೇವರನ್ನು ನಾವು ನೆನೆಸ್ಕೊತೀವಿ. ಎಲ್ಲರಿಗೂ ಪ್ರಿಯವಾಗಿರುವ ಆ ಗಣಪತಿಯನ್ನು ಸಿದ್ಧಿ ವಿನಾಯಕ ಮೊದಲು ಅವನಿಗೆ ಪೂಜೆಯನ್ನು ಮಾಡ್ತೀವಿ. ವಿಘ್ನಗಳನ್ನು ನಿವಾರಣೆ ಮಾಡಿ ವಿಘ್ನ ವಿನಾಶಕನಾಗಿ ವಿದ್ಯಾವರ್ಧಕನಾಗಿ ನಮ್ಮನ್ನು ದಯಪಾಲಿಸುವಂತ. ಅದೇ ರೀತಿ ಇಲ್ಲಿ ಭಗವಂತನನ್ನು ಸಿದ್ಧಿಹಿ ಅಂದರೆ ಸಮಸ್ತ ಪುರುಷಾರ್ಥ ಸಿದ್ಧಿ ಯಾರಿಂದ ಆಗುತ್ತದೋ ಅವನೇ ಸಿದ್ಧಿಹಿ. ಸಮಸ್ತ ಕಾರ್ಯಗಳ ಸಿದ್ಧಿ ದಾಯಕನಾದ ಭಗವಂತಹ ಸಿದ್ಧಿಹಿ ಅಂತ. ನಂತರ ಬರುವ ಪದ ಸರ್ವಾದಿಹಿ, ಎಲ್ಲವುದರ ಆದಿ, ಎಲ್ಲವುದರ ಮೊದಲು ಇರುವ ಹಾಗೂ ಎಲ್ಲವನ್ನು ಸ್ವೀಕರಿಸುವ ಎಲ್ಲಕ್ಕೂ ಮೂಲ ಕಾರಣನಾದ ಭಗವಂತ ಸರ್ವಾದಿಹಿ. ಸರ್ವಾದಿಹಿ ಎಂಬ ಅರ್ಥವಿದೆ. ನಂತರ ಬರುವಂತಹ ಶ್ಲೋಕದ ಪದ ಅಚ್ಯುತಃ. ಎಲ್ಲವನ್ನ ಸ್ವೀಕರಿಸಿ ಎಲ್ಲವನ್ನು ನಾಶ ಮಾಡಿ, ಅಂದರೆ ಪ್ರಳಯ ಕಾಲವನ್ನು ಉಂಟು ಮಾಡಿ ಯಾವುದೇ ಚ್ಯುತಿ ಇಲ್ಲದೆ ಅನಂತವಾಗಿ ಅಖಂಡವಾಗಿ ಇರುವ ಎಂದೂ ಕುಂದದ ಗುಣಕ್ರಿಯೆಗಳಿಂದ ನಿತ್ಯಪೂರ್ಣವಾಗಿರುವವನೇ ಭಗವಂತ ಅಚ್ಯುತಃ. ಅಚ್ಯುತಂ ಕೇಶವಂ ಆ ಹಾಡನ್ನ ನೀವು ಕೇಳಿರ್ತೀರ. ತುಂಬಾ ಮನೋಹರಕವಾಗಿ ಈ ಹಾಡನ್ನಲ್ಲಿ ಕೃಷ್ಣನನ್ನು ವರ್ಣಿಸ್ತಾರೆ. ಅದೇ ರೀತಿ ಅಚ್ಯುತಃ ಎಂಬ ಪದಕ್ಕೆ ಇಲ್ಲಿ ಈ ರೀತಿಯಾಗಿ ಒಂದು ಉಲ್ಲೇಖವನ್ನು ಮಾಡಿದ್ದಾರೆ. ನಂತರ ವೃಷಾಕಪಿಹಿ. ನಾವು ವೃಷಾಕಪಿಹಿ ಅಂದರೆ ಬಾಯಾರಿ ಬಳಲಿದಾಗ ನಮ್ಮ ಪಿಪಾಸವನ್ನು ತಣಿಸುವವ, ಅಂದರೆ ವೃಷ ಎಂದರೆ ಮಳೆ ಸುರಿಸುವವನು ಅಂತ, ಕಪಿ ಅಂದರೆ ನೀರು ಕುಡಿಸುವವನು ಎಂಬರ್ಥ, ವೃಷ ಎಂದರೆ ಧರ್ಮಸ್ವರೂಪ. ಈ ಪದವನ್ನು ನಮ್ಮ ಅಭೀಷ್ಟದ ಮಳೆ ಸುರಿಸುವವನು ಎನ್ನುವ ಅರ್ಥವನ್ನು ಕೂಡ ಕೊಡುತ್ತದೆ. ಆ ಕಪಿ ಅಂದರೆ ದುಃಖ ನಿವಾರಕ ಎಂಬರ್ಥ. ಆದ್ದರಿಂದ ವೃಷಾಕಪಿಹಿ ಎಂದರೆ ನಮ್ಮ ಮೇಲೆ ಧರ್ಮದ ಮೂಲಕ ಅಭೀಷ್ಟದ ಮಳೆಗೆರೆದು ನಮ್ಮ ಮನಸ್ಸಿನ ದುಃಖ ದುಗುಡಗಳನ್ನು ನಿವಾರಿಸಿ ಪೂರ್ಣಾನಂದವನ್ನು ಕೊಟ್ಟು ತಾನೂ ಪೂರ್ಣಾನಂದವನ್ನು ಅನುಭವಿಸುವವನೇ ಈ ವೃಷಾಕಪಿಹಿ ಎಂಬ ಅರ್ಥವನ್ನು ಕೊಡುತ್ತೆ. ನಂತರ ಬರುವ ಪದ ಅಮೇಯಾತ್ಮ. ಅಮೇಯಾತ್ಮ ಅಂದರೆ ನಮ್ಮ ಮನಸ್ಸು ಬುದ್ಧಿಗೆ ಒಂದು ಸೀಮಿತವಿದೆ, ಅದರಿಂದ ಆಚೆಗೆ ನಾವು ಗ್ರಹಿಸಲಾಗಕ್ಕೆ ಆಗೋಲ್ಲ. ಯಾಕಂದರೆ ನಮ್ಮ ಹತ್ರ ನಿಯಂತ್ರಣ ಎಷ್ಟು ಮಾಡಬೇಕೋ ಅಷ್ಟೇ ಮಾಡಲಿಕ್ಕೆ ಸಾಧ್ಯ, ನಮ್ಮ ದೇಹಕ್ಕೆ ಆಗಿರ್ಬೋದು, ನಮ್ಮ ಮನಸ್ಸಿಗೆ ಆಗಿರ್ಬೋದು. ಆದರೆ ಭಗವಂತನು ನಮ್ಮ ಬುದ್ಧಿಯಿಂದ ಅಳೆಯಲು ಅಸಾಧ್ಯ. ಇಂತಹ ಭಗವಂತ ಅಮೇಯಾತ್ಮ. ಭಗವಂತನನ್ನು ನಮಗೆ ತಿಳಿಯಲು ಅಸಾಧ್ಯವಾದರೂ ಕೂಡ ಆತ ಅಣುವಿನಲ್ಲಿ ಅಣುವಾಗಿ ನಮ್ಮೊಳಗೆ ತುಂಬಿದ್ದಾನೆ. ಆತ ಸೂಕ್ಷ್ಮಾತಿ ಸೂಕ್ಷ್ಮವನ್ನು ತಿಳಿದು ನಮಗೆ ತಿಳಿಸುವುದರ ಮೂಲಕ ಮಣ್ಣು, ನೀರು, ಬೆಂಕಿ, ಗಾಳಿ, ಆಕಾಶ, ಹಾಗೂ ಈ ಪಂಚಭೂತಗಳಿಂದಾದ ವಸ್ತುಗಳು ಮಾತ್ರ. ಆದರೆ ಭಗವಂತ ಇವೆಲ್ಲಕ್ಕಿಂತಲೂ ಬೇರೆ. ನಮ್ಮ ಜೀವಸ್ವರೂಪನಾದ ಭಗವಂತನ ಕಲ್ಪನೆ ನಮಗಿಲ್ಲ. ಭಗವಂತನನ್ನು ನಮ್ಮ ಒಳಗಣ್ಣಿನಿಂದ ನೋಡುವ ಪ್ರಯತ್ನ ಮಾಡಬೇಕೇ ಹೊರತು ಹೊರ ಪ್ರಪಂಚದಲ್ಲಿ ಹುಡುಕಿ ಪ್ರಯೋಜನವಿಲ್ಲ. ಅದನ್ನೇ ನಾವು ಹಿರಿಯರು ಹೇಳ್ತಾರೆ, ಲಿಂಗ ದೇಹವನ್ನು ಕಂಡು ಪೂಜೆ ಮಾಡು. ಅಂದರೆ ಲಿಂಗ ಅಂದರೆ ರುದ್ರ ದೇವರ ಒಂದು ಲಿಂಗರೂಪ ಅಲ್ಲ. ಲಿಂಗ ಅಂತ ಹೇಳಿದ್ರೆ ಒಳಗಡೆ ಇರುವಂತಹ ಆತ್ಮದ ಒಂದು ಪರದೆಯ ಒಂದು ಬಿಂಬ. ಆ ಬಿಂಬದಲ್ಲಿ ದೇವರನ್ನು ಕಂಡು ಅವನೇ ಪರಮಾತ್ಮನನ್ನು ಸ್ಮರಿಸು ಎಂಬ ಅರ್ಥವನ್ನು ಇಲ್ಲಿ ಕೊಡುತ್ತೆ. ನಂತರ ಬರುವುದು ಸರ್ವಯೋಗ ವಿನಿಸ್ಮೃತಃ. ಇಲ್ಲಿ ಯೋಗ ಎನ್ನುವ ಪದ ಸಂಬಂಧ ಅಥವಾ ಉಪಾಯ ಎನ್ನುವ ಅರ್ಥವನ್ನು ಕೊಡುತ್ತದೆ. ನಾವು ಎಲ್ಲಿ ಇರುತ್ತೇವೋ ಅದರ ಸಂಬಂಧದಲ್ಲಿರುತ್ತೇವೆ. ಆ ಭಗವಂತ ಎಲ್ಲ ಕಡೆ ಇರ್ತಾನೆ, ಆದರೆ ಅವನು ಯಾವುದಕ್ಕೂ ಅಂಟಿಕೊಂಡಿರಲ್ಲ. ಅಂದರೆ ಪುರಂದರದಾಸರು ಹೇಳ್ದಂಗೆ ಕಮಲದ ಎಲೆಯ ಮೇಲೆ ನೀರು ಹೇಗೆ, ನೀರಿನ ಇಬ್ಬನಿ ಹೇಗೆ ಹರಿದುಕೊಂಡು ಜಾರಿಕೊಂಡು ಹೋಗುತ್ತದೆಯೋ ಅದೇ ರೀತಿ ಇರಬೇಕು, ಇಲ್ಲದಂತಿರಬೇಕು. ಅದೇ ರೀತಿ ಇಲ್ಲೂ ಕೂಡ ಉತ್ತಮ ಉದಾಹರಣೆ ಅಂದರೆ ಆಕಾಶ, ಮಣ್ಣು, ನೀರು, ಬೆಂಕಿ ಅಥವಾ ಗಾಳಿ ಇದನ್ನು ಮುಟ್ಟಿದಾಗ ಅಂಟಿಕೊಳ್ಳುತ್ತದೆ. ಆದರೆ ಆಕಾಶ ಎಲ್ಲ ಕಡೆ ಇದ್ದರೂ ಕೂಡ ಯಾವುದಕ್ಕೂ ಅಂಟಿಕೊಂಡಿಲ್ಲ. ಭಗವಂತನೂ ಕೂಡ ಹೀಗೆ, ಆತ ಎಲ್ಲ ಕಡೆ ಇದ್ದರೂ ಕೂಡ ಯಾವುದನ್ನು ಅಂಟಿಸಿಕೊಳ್ಳದವನು. ಇಂತಹ ಭಗವಂತ ಸರ್ವಯೋಗ ವಿನಿಸ್ಮೃತಃ. ಎಷ್ಟು ಅದ್ಭುತವಾಗಿ ಈ ವಿಸ್ತಾರಣೆಯನ್ನು ಕೊಟ್ಟಿದ್ದಾರೆ. ಈ ಅರ್ಥವನ್ನು ತಿಳಿದುಕೊಂಡ್ರೆ ನಾವು ಆ ಶ್ಲೋಕವನ್ನು ಪಠಿಸಬೇಕಾದ್ರೆ ಅರ್ಥವನ್ನು ಸ್ಮರಿಸಿದ್ರೆ ಸಾಕು. ಶ್ಲೋಕವನ್ನು ಪಠನೆ ಮಾಡದೇ ಇದ್ರೂ ಆ ಒಂದು ಪುಣ್ಯದ ಫಲ ನಮಗೆ ದೊರಕತ್ತೆ. ಅಂದರೆ ಇನ್ನೊಂದು ಸಲ ಶ್ಲೋಕವನ್ನು ಪಠಿಸುವುದಾದರೆ ಹೀಗೆ ಪಠಿಸಬೇಕು. ಅಜಃ ಸರ್ವೇಶ್ವರಃ ಸಿದ್ಧಃ ಸಿದ್ಧಿಃ ಸರ್ವಾದಿರುಚ್ಯುತಃ ವೃಷಾಕಪಿರಮೇಯಾತ್ಮ ಸರ್ವಯೋಗ ವಿನಿಸ್ಮೃತಃ. ಇದು ಮೇಷರಾಶಿ ಕೃತಿಕಾ ನಕ್ಷತ್ರ 3ನೇ ಪಾದದವರಿಗೆ ಶ್ಲೋಕವಾಗಿದೆ. ಎಲ್ಲರೂ ಸಮಯ ಸಿಕ್ಕಾಗ ಶ್ಲೋಕವನ್ನು ಪಠಿಸಿ ತಮ್ಮ ತೊಂದರೆಗಳನ್ನೆಲ್ಲ ನಿವಾರಣೆ ಮಾಡಿಕೊಳ್ಳಿ. ಹಾಗೆ ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಕೃತಿಕಾ ನಕ್ಷತ್ರ 4ನೇ ಪಾದದ ಶ್ಲೋಕ, ಆದರೆ ಅದು ವೃಷಭ ರಾಶಿಗೆ ಬರುತ್ತೆ, ಅದು ಸ್ವಲ್ಪ ವಿಭಿನ್ನವಾಗಿರುತ್ತೆ. ಅದು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.